ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇನ್ನು ವಿಶೇಷ ಸಂಚಿಕೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ನಾಳೆ ಏನು ಅಂತಂದರೆ ವಿಶೇಷ ಸಂಕಷ್ಟ ಚತುರ್ಥಿ. ಈ ಒಂದು ಸಂಕಷ್ಟ ಚತುರ್ಥಿ ದಿನ, ಯಾಕಂದರೆ ವರ್ಷದ ಮೊದಲೇ ಸಂಕಷ್ಟ ಚತುರ್ಥಿ, ನಿಮ್ಮ ವರ್ಷವಿಡೀ ನಿಮ್ಗೆ ಯಾವುದೇ ರೀತಿಯಂಥ ಇರುವಂಥ ಹಳೆ ಕಷ್ಟಗಳು ಹೊರಟೋಗ್ಬಿಡುತ್ತೆ, ಮತ್ತು ಮುಂದೆ ಕಷ್ಟ ಬರಲ್ಲ. ಈ ಒಂದು ಸರಳವಾದಂಥ ವಸ್ತುಗಳನ್ನು ಇಟ್ಕೊಂಡು ಈ ತಂತ್ರವನ್ನು ಮಾಡಿ. ಅದು ಯಾವ ತಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನಮ್ಮ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಗೊತ್ತಲ್ಲ, ನಾವು ಮಾಡಿಕೊಳ್ಳಿ. ಇದೇ ಫೆಬ್ರವರಿ 6ನೇ ತಾರೀಕು ಆಧ್ಯಾತ್ಮ ಪಯಣ ಇದೆ. ಆ ಆಧ್ಯಾತ್ಮ ಪಯಣದಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರೋದು, 2 nights 3 days. ಇದು ಏನು ಅಂತಂದರೆ ವಿಶೇಷವಾಗಿ ಪುಣ್ಯಕ್ಷೇತ್ರ ದರ್ಶನ, ಚಾರಧಾಮಲ್ಲಿ ಒಂದಾದಂತಹ ಈ ಒಂದು ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥದಲ್ಲಿ ಏನು ವಿಶೇಷ ಅಂತಂದರೆ, ಎಲ್ಲರೂ ನಾವೇನೆಲ್ಲ ಮಾಡ್ತೀವಿ, ದೇವ್ರ ನೋಡೋಕ್ಕೆ ನಾವು ಹೋಗ್ತೀವಿ. ಆದರೆ ಭಗವಂತ ನಮ್ಮನ್ನು ನೋಡೋದಕ್ಕೆ ಪೂರಿ ಜಗನ್ನಾಥಕ್ಕೆ ಕರೆಸ್ಕೊತಾನೆ. ಅದಕ್ಕೆ ಎಷ್ಟು ದೊಡ್ಡ ದೊಡ್ಡ ಕಣ್ಣುಗಳು, ಎಲ್ಲರನ್ನೂ ಕೂಡ ನೋಡ್ತಾನೆ. ಅದಕ್ಕೋಸ್ಕರ ಆ ಭಗವಂತ ನಿಮ್ಮನ್ನು ಕೂಡ ಕರೆಸ್ಕೋತಾ ಇದ್ದಾನೆ. ಹಾಗಾಗಿ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗಿ ಹೆಚ್ಚಿನ ಒಂದು ಮಾಹಿತಿಗಾಗಿ ನಿಮಗೆ ನಮ್ಮ ಆಫೀಸ್ಗೆ ಫೋನ್ ಮಾಡಿ, ಮತ್ತು ಕೆಲವೇ ಸೀಟ್ಗಳಿರುವಂಥದ್ದು, ಆ ಆಫೀಸ್ಗೆ ಫೋನ್ ಮಾಡಿ ಕರೆ ಮಾಡಿ ನಿಮಗೆ ವಿಚಾರವನ್ನು ತಿಳಿಸಿ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ ಆಧ್ಯಾತ್ಮ ಪಯಣದ ಬಗ್ಗೆ ಮತ್ತು ಪೂರಿ ಜಗನ್ನಾಥ. ನಾವೆಲ್ಲ ಹೋಗೋದಕ್ಕೆ ಸಿದ್ಧವಾಗಿದ್ದೀವಿ, ನೀವು ಕೂಡ ಬರ್ತೀರಲ್ಲ. ಜೊತೆಗೆ ನೋಡಿ, ಈ ಸಂಕಷ್ಟ ಚತುರ್ಥಿ ದಿನ ನಾವು ಏನಕ್ಕೆ ಪೂಜೆ ಮಾಡಬೇಕು ಅಂದರೆ, ಹೆಸರಲ್ಲೇ ಇದೆ ಸಂಕಷ್ಟಹರ. ಅಂದ್ರೆ ಈ ಸಂಕಷ್ಟಗಳನ್ನು, ಕಷ್ಟ ಅಂತಂದರೆ ಕಷ್ಟ ತುಂಬ ಕಷ್ಟ ಇತ್ತು ಅಂತಂದರೆ ಅದನ್ನು ಬಗೆಹರಿಸೋಕ್ಕಾಗಲ್ಲ, ಅದನ್ನು ಹಾಗೇ ಬಿಡಬೇಕಾಗತ್ತೆ. ಸಂಕಷ್ಟ ಅಂತಂದರೆ ಬಗೆಹರಿಸುವಂತಹ ಕಷ್ಟಗಳು. ಆದರೆ ನಮಗಿಲ್ಲಿ ಏನು ಆಗುತ್ತೆ ಅಂತಂದರೆ ನಮಗೆ ಯಾವ ರೀತಿ ಬಗೆಹರಿಸ್ಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವು ಸಂಕಷ್ಟ ಚತುರ್ಥಿ ದಿನ ನಾವು ಗಣಪತಿಯನ್ನು ಆರಾಧನೆ ಮಾಡಬೇಕಂದ್ರೆ ವಿಘ್ನಗಳನ್ನು ಕಟ್ ಕಟ್ ಮಾಡಿ ಬಿಸಾಕ್ತಾ ಇರ್ತಾನೆ. ಇಲಿಯ ಒಂದು ಸಂಕೇತ ಅಂದರೆ ಏನು ಗೊತ್ತಾ? ಒಂದು ಇಲಿ ಇದ್ದರೆ ಸಾಕು, ಒಂದು ದೊಡ್ಡ ಗೋಡನನ್ನು ಹಾಳು ಮಾಡುತ್ತೆ. ಒಂದು ಇಲಿ ಬಂದು ಸೇರ್ಕೊತು ಅಂತಂದರೆ ಅದು ಇನ್ನೊಂದು ಇಲಿನ ಕರ್ಕೊಬರುತ್ತೆ, ಜೊತೆಗೆ ಅದು ಮರಿ ಹಾಕುತ್ತೆ. ಒಂದು ಇಲಿ 800 ಮರಿಗಳನ್ನು ಹಾಕುತ್ತಂತೆ ವರ್ಷದಲ್ಲಿ ಲೆಕ್ಕ ಹಾಕೊಳ್ಳಿ. 800 ಮರಿಯನ್ನು ಹಾಕೋ ಸಾಮರ್ಥ್ಯ ಇರುತ್ತೆ, ಗೊತ್ತಲ್ಲ. ಹಾಗಾಗಿ ಈ ಇಲಿಗಳು ತುಂಬ ಡೇಂಜರು. ಅಂದರೆ ಅಂಥದ್ರ ಮೇಲೆ ಸವಾರಿ ಮಾಡ್ತಾನೆ ನಮ್ಮ ಗಣಪತಿ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಅದು ಅದ್ಭುತವಾದಂಥ ಒಂದು ವಿಚಾರ. ಅಂದರೆ ನೆಗೆಟಿವ್ ಆಲೋಚನೆಗಳ ಮೇಲೆ ನಾವು ಸವಾರಿ ಮಾಡಬೇಕು, ಕೆಟ್ಟದ್ರ ಮೇಲೆ ಮಾಡಬೇಕು, ಅಜ್ಞಾನದ ಮೇಲೆ ನಾವು ಸವಾರಿಯನ್ನು ಮಾಡಬೇಕು. ಈ ಗಣಪತಿಯ ಆರಾಧನೆಯನ್ನು ಮಾಡೋದ್ರಿಂದ ಅಟ್ಲೀಸ್ಟ್ ನೀವು ಏನು ಮಾಡಿ ಅಂದರೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಸಾಕು, ನಿಮ್ಗೆ ಎಷ್ಟೊಂದು ಕಷ್ಟಗಳು ಬರುತ್ತೆ, ನಿವಾರಣೆ ಆಗುತ್ತೆ. ಜೊತೆಗೆ ಈ ತಂತ್ರವನ್ನು ಮಾಡಿಕೊಳ್ಳಿ. ಏನು ಇಲ್ಲ, ಸಿಂಪಲ್ ಆಗಿರುವಂಥ ಸಂಕಷ್ಟ ಚತುರ್ಥಿ ದಿನ ನೀವೇನು ಮಾಡಿ ಅಂತಂದರೆ, ಒಂದು ಈ ಕಾಫಿ ಕಲರ್ ಅಥವಾ ಬ್ರೌನ್ ಕಲರ್ ಇರುವಂಥ ಬಟ್ಟೆ ಅಥವಾ ಸಿಮೆಂಟ್ ಕಲರ್ ಇರುವಂತಹ ಒಂದು ಬಟ್ಟೆ, ಎರಡರಲ್ಲಿ ಒಂದು, ಅದನ್ನು ಅದ್ರ ಒಳಗಡೆ ನೀವು ಏನು ಹಾಕಬೇಕು ಅಂತಂದರೆ ಉದ್ದು, ಒಂದು ಇಡೀ ಉದ್ದನ್ನು ಅಥವಾ ಅದು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತಂದರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾಯಿದೆ, ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಗುರುಗಳೇ, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ನಿಮಗೆ ದುಡ್ಡು ಬರುತ್ತೆ, ಸಾಲ ತೀರೋಗ್ಬಿಡ್ತದೆ, ಮತ್ತು ಇನ್ನೆಷ್ಟು ಶ್ರೀಮಂತರಾಗ್ತೀರಾ, ಕೋಟ್ಯಾಧೀಶ್ವರ ಆಗ್ತೀರಾ. ಮತ್ತು ಇದನ್ನು ಕೊರಿಯರಲ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ಬಂದು ತೆಗೆದುಕೊಂಡೋಗಿ. ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ನೀವು ತೆಗೆದುಕೊಂಡೋಯ್ತು ಅಂತಂದರೆ ಅದು ಹತ್ತರಷ್ಟು ಪವರ್ ಆಗ್ತಾ ಬರುತ್ತೆ, ಅದೃಷ್ಟ ನಿಮಗೆ ಒಲಿಯುತ್ತೆ. ಈಗ ಯಾರ್ಯಾರು ಈ ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಹೋಗಿದ್ರೋ ಅವರು ಎಳ್ಳಿನ ಮೇಲೆ ಒಂದು ಒಣ ಖರ್ಜೂರವನ್ನು ಇಟ್ಟು ಅದರ ಮೇಲೆ ಅಷ್ಟಲಕ್ಷ್ಮಿ ಅಂತವನ್ನು ಇಟ್ಟು ಪೂಜೆ ಮಾಡಿ. ಯಾರು ತೆಗೆದುಕೊಂಡಿಲ್ಲ ಅವರು ತೆಗೆದುಕೊಂಡು ಪೂಜೆಯನ್ನು ಮಾಡಿ. ಮತ್ತು ಈ ಸರಿ ಯಾರ್ಯಾರು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಡ್ತಿರೋ ಅವ್ರಿಗೆ ವಿಶೇಷವಾದಂತಹ ಒಂದು ತ್ರಿಶೂಲವನ್ನು ಶತ್ರುಬಾಧೆ ನಿವಾರಣೆಗೆ ವಿಶೇಷವಾಗಿ ಒಂದು ಜನವಶೀಕರಣದ ಒಂದು ಯಂತ್ರವನ್ನು ಕೂಡ ಕೊಡ್ತೀನಿ. ಮತ್ತು ಹಳದಿ ಕವಡೆ, ಈ ಮೂರು ವಸ್ತುವನ್ನು ನಾನು ನಿಮ್ಗೆ ಕೊಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದೇ ಒಂದು ಅಷ್ಟಲಕ್ಷ್ಮಿ ಅಂತದ ಒಂದು ಅದ್ಭುತವಾದಂಥ ಪವಾಡದ ವಿಚಾರ. ಅದಕ್ಕಿಂತ ಒಂದು ಇಡೀ ಅರ್ಧ ಇಡೀ ಆದರೂ ಪರವಾಗಿಲ್ಲ. ಮತ್ತು ಅರ್ಧ ಇಡೀ ಸಾಸಿವೆ, ಇಷ್ಟಿಷ್ಟು ಇಷ್ಟು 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 ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಗಂಟನ್ನು ಕಟ್ಟಿ. ಆ ಗಂಟನ್ನು ಕಟ್ಟಿಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಹಣೆಗೆ ತಾಗಿಸಿ, ನನ್ನ ಕಷ್ಟಗಳೆಲ್ಲ ಹೊರಟೋಗ್ಬಿಡಲಿ, ಯಾವ ಕಷ್ಟಗಳು ಮತ್ತೆ ಬರಬಾರ್ದು ಅಂತ ಅಂದ್ಕೊಂಡು ದಕ್ಷಿಣಾಭಿಮುಖವಾಗಿ ನಿಂತ್ಕೋಬೇಕು. ದಕ್ಷಿಣ ಯಾವುದಿದೆ ನೋಡ್ಕೋಬೇಕು. ಟೆರೆಸ್ ಮೇಲೆ ಹೋಗಬೇಕು ಅಥವಾ ಬಯಲಿತ್ತು ಅಂತಂದ್ರೂ ಪರವಾಗಿಲ್ಲ, ಹೊರಗಡೆ ಅದನ್ನೇ ಇಟ್ಕೊಂಡು ಎಲ್ಲ ಥರದ ಕಷ್ಟಗಳು ನಮಗೆ ದೂರ ಹೊರಟೋಗ್ಲಿ ಅಂತ ಅಂದ್ಬಿಟ್ಟು ಹಣೆಗೆ ತಾಕಿಸಿ ಅದನ್ನು ದಕ್ಷಿಣಾಭಿಮುಖವಾಗಿ ಕೈಯಿಂದ ಇಟ್ಕೊಂಡು ತೂದು ಹಿಂದ್ಗಡೆ ಹಿಂಗೆ ಎತ್ತಿ ಫೋರ್ಸಾಗಿ ನೀವು ಎತ್ತಿ ಎಸಿಬೇಕು. ತೂದು ಆಕಾಶಕ್ಕೆ ಎಸಿಬೇಕು. ಇಲ್ಲೆಲ್ಲ ಕ್ರಾಸ್ ಆಗಿ ಮೇಲೆ ಹಿಂಗಲ್ಲ, ಹಿಂಗೆ ಎದುರುಗೆ ಮೇಲೆ ಕೆಸಿಬೇಕು, ಗೊತ್ತಲ್ಲ.
ಆ ಥರ ಎಸೀತು ಅಂತಂದರೆ ಸಾಕು, ನಿಮಗೆ ಯಾವುದೇ ರೀತಿಯಂಥ ಕಷ್ಟಗಳು, ನೋವುಗಳು, ಚಿಂತೆಗಳಿದ್ರೂ ಕೂಡ ಆ ನೆಗೆಟಿವ್ ಎನರ್ಜಿ ಎಳ್ಕೊಂಡು ಅದು ಹೊರಟೋಗ್ಬಿಡ್ತದೆ. ಸಂಕಲ್ಪ ಮಾಡಿ, ತಂತ್ರವನ್ನು ಮಾಡಿ, ಸಿಂಪಲ್. ಅದೆಲ್ಲ ಒಂದು 5 ರೂಪಾಯಿ ಖರ್ಚಿಫು, ಅದು ಮನೇಲಿ ಯಾವ್ದಾದ್ರು ಬಟ್ಟೆ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಒಂಚೂರು ಉದ್ದು ಮತ್ತು ಸಾಸಿವೆ, ಮುಗಿದೋಯ್ತು ಕತೆ. ಏನು 5 ರೂಪಾಯಿ 10 ರೂಪಾಯಲ್ಲಿ ನಿಮ್ಮ ಕಷ್ಟಗಳು ಎಷ್ಟೊಂದು ಕಷ್ಟ, ಒಂದು ಕಷ್ಟ ಬಗೆಹರಿದು ಸಾಕಲ್ಲ, ಎಷ್ಟೊಂದು ಅನುಕೂಲ. ಇಲ್ಲೇ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೋತೀರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೋತೀರ, ಮತ್ತು ಜೊತೆಗೆ ಟೈಮು ಮತ್ತು ಆರೋಗ್ಯ, ಅದೇ ಟೈಮಲ್ಲಿ ನೀವು ಬೇರೆ ಕಡೆ ಕೆಲಸ. ಇನ್ನು ಇದೇ ತಿಂಗಳು 21ನೇ ತಾರೀಕು ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ. ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳೋಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್. ಕೊಟ್ಟರೆ ದುಡ್ಡು ಸಂಪಾದನೆ ಮಾಡೋದು, ಹೆಸರು ಸಂಪಾದನೆ ಎಲ್ಲ ಹೊರ್ಟೋಗ್ಬಿಡ್ತದೆ, ಗೊತ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಕಷ್ಟಗಳು ಬರಬಾರ್ದು ಅಂತ ಅಂದ್ಕೊಂಡಿದ್ದೀರೋ ಅವರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತೀನಿ, ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ಗೊತ್ತಲ್ಲ. ನಿಮ್ಮ ಒಂದು ಈ ಒಂದು ಅದ್ಭುತವಾದಂತಹ ಒಂದು ಕಮೆಂಟ್ಗೆ ನಾನು ಸಂಕಲ್ಪನ ಮಾಡ್ತೀನಿ. ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಮತ್ತಷ್ಟು ವಿಚಾರಗಳು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.